ನಮ್ಮ ಚಿನ್ನಾರಿ ಮುತ್ತ ವಿಜಯ್ ರಾಘವೇಂದ್ರ ಅವರು ಸಿನಿಮಾದಲ್ಲೂ ಫಸ್ಟ್ ಇದ್ರು, ಸ್ಕೂಲಲ್ಲೂ ಫಸ್ಟ್ ಇದ್ರು, ಇವತ್ತು ಸೀಟಿಂಗಲ್ಲೂ ಮುಂದೆ ಬಂದು ಫಸ್ಟ್ ಕೂತಿದ್ದಾರೆ. ಸೊ ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಬರಬೇಕು ನಮ್ಮ ಒಳ್ಳೆ ಹುಡುಗ ವಿಜಯ್ ರಾಘವೇಂದ್ರ ಅವರಿಗೆ. ಏ ಈ ಕ- ಈ ಕಡೆನೂ ಇದ್ದಾರೆ, ಇಲ್ಲಿ ಇರು- ಇಲ್ಲಿರೋರು, ಇಲ್ಲಿ ಇಲ್ಲಿ ಇಲ್ಲಿ. Super, welcome Raghu, hello, welcome Raghu, welcome. ಅದಷ್ಟೇ ಅಲ್ಲ, ಇಲ್ಲಿ ನೋಡಿ ಸೈಲೆಂಟಾಗಿ ಕೈ ಕಟ್ಕೊಂಡು ನನಗೇನು ಗೊತ್ತಿಲ್ಲ ಅಂತ ಪಾಪ ನಮ್ಮ ನೀನಾಸಂ ಸತೀಶ್ ಅವ್ರು ಕೂತ್ಕೊಂಡಿದ್ದಾರೆ. ನೀನಾಸಂ ಸತೀಶ್ ಅವ್ರಿಗೆ, ಸತೀಶ್ ಅವರು ಈಗ ಸ್ಟೇಜ್ ಮೇಲೆ ಬರಬೇಕು, bhairathi ranagal ಬಗ್ಗೆ ಮಾತಾಡಬೇಕು, ಅಣ್ಣನ ಬಗ್ಗೆ ಮಾತಾಡಬೇಕು, ಸಿನಿಮಾಗಾಗಿ ಅವ್ರು ಎಷ್ಟು ಎಕ್ಸೈಟೆಡ್ ಆಗಿ ಕಾದಿದ್ದಾರೆ ಅಂತ ಮಾತಾಡಬೇಕು, ಆಮೇಲೆ ಕಾಫಿ ಕುಡಿಬೇಕನ್ನೋದು ನಮ್ಮ ಆಸೆ. ಕಾಫಿನ ಕಟ್ ಮಾಡಿಬಿಟ್ಟು ನೀನಾಸಂ ಸತೀಶ್ ಅವ್ರನ್ನ ಸ್ಟೇಜ್ ಮೇಲೆ ಕರೀತಾ ಇದ್ದೀನಿ. Let's welcome Ninasam Sathish on stage please. First ಹೇಳಿ ಸತೀಶ್, ಅಣ್ಣನ ಸಿನಿಮಾಗೋಸ್ಕರ ಹದಿನೈದನೇ ತಾರೀಕು ನೀವು ಎಷ್ಟು ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀರಾ?
ನಾವು ಚಿಕ್ಕ ವಯಸ್ಸಿಂದನೂ ಕಾಯ್ತಾ ಇದ್ವಿ. ಮಂಡ್ಯದಲ್ಲಿ ಸಂಜೆ ಥಿಯೇಟ್ರಲ್ಲಿ ಮೋಡದ ಮರೆಯಲ್ಲಿ ಸಿನಿಮಾ ನೋಡಿದ್ದು ನಾನು ಫಸ್ಟ್ ಟೈಮು. ಅಲ್ಲಿಂದನೂ ನಾವು ಇಲ್ಲಿವರೆಗೂ ಫ್ಯಾನೇ. ನಾವು ಚಿಕ್ಕ ವಯಸ್ಸಿಂದನೂ ಫ್ಯಾನೇ, ಕಡೆವರೆಗೂ ಫ್ಯಾನೇ. ಅವ್ರ ಅಭಿಮಾನಿಯಾಗಿ ಅವ್ರ ಸಿನಿಮಾ ನೋಡೋದಕ್ಕೆ ನಾವು ಯಾವಾಗಲೂ ತುಂಬ ಉತ್ಸಾಹದಿಂದ ಲೈಫ್ ಲಾಂಗ್ ಕಾಯ್ತಾನೆ ಇರ್ತೀವಿ.
ಸತೀಶ್ ಅವರೇ, bhairathi ranagal ಚಿತ್ರ ಅಂದ್ರೆ ನೀವು ಮಫ್ತಿ ನೋಡಿರ್ತೀರಾ, ಓಕೆನಾ? ಸೊ ಈ ಚಿತ್ರದಿಂದ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನು?
ಮಫ್ತಿ ನೋಡಿದಾಗ ನನಗೆ ತುಂಬ ಇಷ್ಟ ಆಗಿತ್ತು ಶಿವಣ್ಣನವ್ರ ಸ್ವ್ಯಾಗ್ ಆಗ್ಬೋದು, ಸ್ಟೈಲ್ ಆಗ್ಬೋದು. ನನಗೆ ಎಸ್ಪೆಷಲಿ ಈ ಕಾಸ್ಟ್ಯೂಮ್ ಅಂದರೆ ಪಂಚೆ, ಅವ್ರು ಪಂಚೆ ಉಟ್ಕೊಂಡು ಆ ಚೇರ್ ಮೇಲೆ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಳ್ಳೋದೊಂದು ಸ್ಲೋ ಮೋಷನ್ ಶಾಟ್ ಇದೆ, ಎಕ್ಸ್ಟ್ರಾಡಿನರಿ.
ಹಾ
ಆ್ಯಂಡ್ ಅವ್ರ ವಾಯ್ಸ್ ಮಾಡ್ಯುಲೇಷನು ಆ್ಯಂಡ್ ಅವ್ರು ಬರೋ ಗತ್ತು, ಆ ಒಂದು ಫೀಲ್ ಕೊಡ್ತಾರಲ್ಲ ಥಿಯೇಟ್ರಲ್ಲಿ ಆ್ಯಂಡ್ ಅಭಿಮಾನಿಗಳಿಗೆ ಆ ಶಿಳ್ಳೆ ಹೊಡೆಯೋದಕ್ಕೆ ಆ್ಯಂಡ್ ಈ ಸ್ವ್ಯಾಗ್ನ ಕ್ಯಾರಿ ಮಾಡೋದಕ್ಕೆ, ಬಹುಶಃ ಈ ಥರ ಸ್ವ್ಯಾಗ್ನ ಕ್ಯಾರಿ ಮಾಡೋದಕ್ಕೆ ಇನ್ನೊಬ್ರು ನಮ್ಮ ಕರ್ನಾಟಕದಲ್ಲಿ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏ ಸೂಪರ್! ಸ್ವಾಗ್ಗೆ ಇನ್ನೊಂದು ಹೆಸರ ನಮ್ಮ ಶಿವಣ್ಣ. ಈಗ ನೀವು ಸತೀಶ್ ಆಗಿ ಮಾತಾಡಿದ್ರಿ, ನಾನು ಅಕಸ್ಮಾತು ಲೂಸಿಯಾ ಸತೀಶ್ ಅವರೇ ನಮ್ಮ bhairathi ranagal ಬಗ್ಗೆ ಅದೇ ಸ್ಟೈಲಲ್ಲಿ ಅದೇ ಸ್ಲ್ಯಾಂಗ್ ಅಲ್ಲಿ ಮಾತಾಡಿದ್ರೆ ಎರಡು ಲೈನ್ ಮಾತಾಡ್ತೀರಾ?
ಮಂಡ್ಯ ಸ್ಲ್ಯಾಂಗ್ ಅಲ್ಲ, ಶಿವಣ್ಣ ಅದನ್ನೆಲ್ಲ ಅವಾಗಲೇ ಮಾಡೋರೆ.
ಎಸ್,
ಸ್ಲ್ಯಾಂಗಿನೇ ಅವರು ಹಿಡ್ಕೋಬೇಕು, ಬುಡ್ಕೋಬೇಕು, ಮುಡ್ಕೋಬೇಕು ಇದೆಲ್ಲ ಮಾತಾಡ್ತಾರೆ, ನಮ್ಮ ಭಾಷೆನೇ ಅದು.
ಕರೆಕ್ಟ್.
ಹೌದು, ಹಾಗಾಗಿ ಶಿವಣ್ಣವ್ರ ಸ್ಟೈಲಲ್ಲಿ ನಾವು ಯಾವತ್ತೂ ಮಾಡೋಕ್ಕಾಗಲ್ಲ. ನಾವು ಅವ್ರ ಅವರ ಸಣ್ಣ ಮಕ್ಕಳೇ ನಾವು ಯಾವತ್ತಿದ್ರು ಅವ್ರ ಮುಂದ್ಗಡೆ. ಆ್ಯಂಡ್ ಅಫ್ಕೋರ್ಸ್ ಏನು ಡೈಲಾಗ್ ಹೊಡಿಬೋದು, ಲೇ, ನಾನ್ ಲಾಂಗ್ ಹಿಡ್ಕ ಬರ್ತಾ ಇದಾರೆ ನೋಡ್ರಲ್ಲ, ಬಡ್ಡಿ ಐಕ್ಳ ಓಡ್ತಾ ಇರ್ಬೇಕೆಲ್ಲ ಕಂಡ್ರಲ್ಲ. ನಾನ್ ಯಾರು? bhairathi ranagal ಕಣ್ರಲ್ಲ, bhairathi ranagal. ಯಾವಾಗ್ಲೂ ಮೇಡಮ್ ಪ್ರೊಡಕ್ಷನ್ ಇಂದ ದೊಡ್ಡ ದೊಡ್ಡ ಸಿನಿಮಾಗಳು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹೀಗೆ ಬರ್ತಾ ಇರಲಿ ಮೇಡಮ್. ನಿಮ್ಮ ಒಂದು ಸರಳತೆ, ನಿಮ್ಮ ಪ್ರೀತಿ, ನೀವು ನಡೀತಾ ಇರೋ ದಾರಿ ನಮಗೆಲ್ಲ ಮಾರ್ಗದರ್ಶನ. ಆಲ್ವೇಸ್ ನೀವು ಎತ್ತರಕ್ಕೆ ನೀವು ಎಷ್ಟು ಖುಷಿಯಾಗಿರ್ತೀರೋ ನಮ್ಮ ಇಂಡಸ್ಟ್ರಿ ಖುಷಿಯಾಗಿರುತ್ತೆ, ನಾವೆಲ್ಲರೂ ಖುಷಿಯಾಗಿರ್ತೀವಿ. ನಿಮ್ಮ ಜೊತೆಗೆ ನಾವು ಯಾವಾಗಲೂ ಇರ್ತೀವಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. Thank you, thank you so much.
Thank you so much Satish ಅವರೇ, thank you. ಬರ್ಲಿ ಚಪ್ಪಾಳೆ ನೀನಾಸಂ ಸತೀಶ್ ಅವರಿಗೆ please.
Thank you. Bhairathi Ranagal ದೊಡ್ಡ ಹಿಟ್ ಆಗಲಿ ಇಂಡಸ್ಟ್ರಿಗೆ. ಶಿವಣ್ಣ ಆವಾಗಿಂದನೂ ಬ್ಲಾಕ್ ಬಸ್ಟರ್ಗಳು, ನೂರಾರು ಕೋಟಿ ಕಲೆಕ್ಷನ್ಗಳನ್ನ ಅವತ್ತೇ ತೋರಿಸ್ಕೊಟ್ಟಿದ್ದಾರೆ. ಮತ್ತೆ ಎದ್ದು ಬರಲಿ ಶಿವಣ್ಣ, ಅದೇ ಬೆಂಕಿ ತರ, ಅದೇ ರೀತಿ ಸಿನಿಮಾ ಗೆಲುವು ಸಕ್ಸಸ್ ಆಗ್ಲಿ. I love you ಶಿವಣ್ಣ, ಒಳ್ಳೇದಾಗ್ಲಿ, ಸೂಪರ್ ಹಿಟ್ ಆಗ್ಲಿ.
ಯಾರೋ ಸಾಂಗ್ ಆಗ್ತಾ ಇರೋನು ಈ ಹಾಡಿಂದು ಸಿಕ್ಕಾಪಟ್ಟೆ ಫ್ಯಾನ್ ಅನ್ಸುತ್ತೆ ರವಿ ಬಸ್ರೂರ್ ಸರ್. ನಾನು ಮಾತಾಡಕ್ಕೆ ಬಿಡ್ತಾರಲ್ಲ, ಇತಿಹಾಸ ಇತಿಹಾಸ ಅವಾಗಿಂದ ಸಾಂಗ್ ಅಲ್ಲಿ ಒಂದು ಐದು ನಿಮಿಷ ಮಾತಾಡಕ್ ಬಿಡು ಅಂದ್ರೂ ಮಾತಾಡಕ್ ಬಿಡ್ತಿಲ್ಲ. Okay, song.